ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನನ್ನ ಒಂದು ಬ್ರೈಡಲ್ ವರ್ಕ್ ವ್ಲಾಗ್ ಆಗಿರುತ್ತೆ ಇದು. ಹೇಗಿರುತ್ತೆ ನಮ್ಮ ಒಂದು ವರ್ಕು, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಇವತ್ತು ಒಬ್ಬರು ಎಂಗೇಜ್ಮೆಂಟ್ ಬ್ರೈಡ್ ಬಂದಿದ್ದರು. ಇವರು ನೈಲ್ ಆರ್ಟ್ನ ಕೇಳಿದರು, ಹಂಗಾಗಿ ಮಾಡಿ ಕೊಡ್ತಾ ಇದ್ದೀನಿ. ಬ್ರೈಡಲ್ ನೈಲ್ ಆರ್ಟ್ ಕೇಳಿದರು, ಇದೇ ಥರ ಬೇಕು ಅಂದ್ಬಿಟ್ಟು ಅವರು ರೆಫರೆನ್ಸ್ ಫೋಟೋನ ನೋಡಿಬಿಟ್ಟು ಅದೇ ಥರ ಮಾಡಿ ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಅದನ್ನು ನೋಡಿ ಅವರ ಕಸಿನ್ ಕೂಡ ಜೊತೆಗೆ ಬಂದಿದ್ದರು. ಅವರು ಕೂಡ ಒಂದು ಹ್ಯಾಂಡ್ಗೆ ನೈಲ್ ಆರ್ಟ್ನ ಮಾಡಿಕೊಡಿ, ಸಿಂಪಲಾಗಿ ಸಾಕು ನನಗೆ ಅಂತ ಕೇಳಿದ್ರು. ಅದನ್ನು ಕೂಡ ಇವಾಗ ಮಾಡಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೆಕ್ಸ್ಟು ಬರೋವಂಥ ಅಪ್ಕಮಿಂಗ್ ಬ್ರೈಡ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹತ್ರ ಬ್ರೈಡಲ್ ಪ್ಯಾಕೇಜಲ್ಲಿ ನೈಲ್ ಆರ್ಟ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಕೆಲವ್ರಿಗೆ ಡೌಟ್ ಇರುತ್ತೆ ಏನೇನೆಲ್ಲ ಸಿಗ್ಬೋದು ಅಂತ. ನಮ್ಮ ಒಂದು ಪ್ಯಾಕೇಜಲ್ಲಿ ನಿಮಗೆ makeup, hair style, sari, jewels, nail art, mehndi ಮತ್ತು ಈ ಫೇಶಿಯಲ್, ವ್ಯಾಕ್ಸ್, ಪೆಡಿಕ್ಯೂರ್, ಮೆನಿಕ್ಯೂರ್ ಈ ಥರ ಎಲ್ಲ ಸರ್ವಿಸಸ್ಗಳು ಕೂಡ ಸಿಗುತ್ತೆ. ಈಗ ಒಬ್ಬರು ಬ್ರೈಡ್ಗೆ ಅವರೊಂದು ಸ್ಪೆಷಲ್ ಡೇಗೆ ಏನೆಲ್ಲ ಬೇಕು ಕಂಪ್ಲೀಟಾಗಿ ಒಂದೇ ಕಡೆ ಸಿಗುತ್ತೆ. ಹಾಗೆ ತುಂಬ ಜನ ಕೇಳ್ತಿರ್ತಾರೆ, ನೀವು ಬ್ಲೌಸಲ್ಲಿ ಸ್ಟಿಚ್ ಮಾಡಿಸ್ತೀರಾ ಮತ್ತು ಸ್ಯಾರೀಸ್ ಎಲ್ಲ ಎಲ್ಲಿ ತಗೊತೀರಾ ಅಂತ. ಅದ್ರ ಬಗ್ಗೆ ಬೇಕಂದ್ರೂ ಕೂಡ ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ಬ್ರೈಡ್ಸಿಗೆ. ಈ ಥರ ಇರುತ್ತೆ. ಒಂದು ಸಲ ನಮ್ಮ ಹತ್ರ ಬಂದರು ಅಂದರೆ ಅವರಿಗೆ ಕಂಪ್ಲೀಟಾಗಿ ಏನು ಬೇಕು ಅವರೊಂದು ಬಿಗ್ ಡೇಗೆ ಎಲ್ಲದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಜನ ಹ್ಯಾಪಿ ಬ್ರೈಡ್ಸ್ ಇದ್ದಾರೆ. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ಇಷ್ಟು ನಮ್ಮನ್ನು ನಂಬಿ ಬಂದವರಿಗೆ ಯಾವುದು ಕೂಡ ಇಲ್ಲ ಅಂತ ಹೇಳ್ಬಾರ್ದು. ಹಂಗಾಗಿ ಎಲ್ಲದನ್ನು ಮಾಡಿಕೊಡ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಾಗೆ ಇನ್ನೂ ಒಬ್ಬರು ಅವ್ರ ಸಿಸ್ಟರ್ ಇದ್ದರು, ಅವರು ಕೂಡ ಮಾಡಿಸ್ಕೊಂಡ್ರು ಅವ್ರದ್ದು ಒರಿಜಿನಲ್ ನೇಲ್ಸಿಗೆ ಸಾಕು ಸಿಂಪಲ್ ಆಗಿ ಅಂತ. ಅದೆಲ್ಲ ಮುಗಿಸಿ ಕಳಿಸಿದ ಮೇಲೆ ನೆಕ್ಸ್ಟು ಅವ್ರದ್ದೇ ನೆಕ್ಸ್ಟ್ ಡೇನೇ ಎಂಗೇಜ್ಮೆಂಟ್ ಇದ್ದಿದ್ದು. ಹಂಗಾಗಿ ಪ್ರೀ ಪ್ಲೀಟ್ಗೆ ಸ್ಯಾರೀಸ್ನ ಕೊಟ್ಟಿದ್ದರು ಅವ್ರದ್ದು ಮತ್ತು ಅವ್ರ ಅತ್ತಿಗೆದಿಬ್ರದ್ದು. ಯಾಕಂದರೆ ನಾವು ನೆಕ್ಸ್ಟ್ ಡೇ ಒಂದು ನನಗೆ ಮುಹೂರ್ತ ಮೇಕಪ್ ಕೂಡ ಇತ್ತು, ಅದನ್ನು ಮುಗಿಸ್ಕೊಂಡು ಎಂಗೇಜ್ಮೆಂಟ್ಗೆ ಹೋಗಬೇಕಿತ್ತು. ಸ್ಯಾರಿನ ಪ್ರೀ ಪ್ಲೀಟ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಅಲ್ಲಿ ಅವ್ರಿಗೆ ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ ಅಂದ್ಬಿಟ್ಟು ಅವರು ನೇಲ್ ಆರ್ಟ್ಗೆ ಬಂದಾಗ ಸ್ಯಾರಿ ತಂದುಕೊಟ್ಟಿದ್ರು. ಅದನ್ನು ಪ್ರೀ ಪ್ಲೀಟ್ ಮಾಡಿ ಎತ್ತಿಟ್ಕೊಂಡು ನಾವಿವಾಗ ನಮ್ಮ ಸ್ಟೂಡೆಂಟ್ಸ್ ಜೊತೆ, ಇವರು ಪ್ರೋಬ್ಯಾಚ್ ಸಿಕ್ಸ್ತ್ ಸ್ಟೂಡೆಂಟ್ಸ್ ಈಗಷ್ಟೇ ಸರ್ಟಿಫಿಕೇಟ್ ತೊಗೊಂಡು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಹೋಗಿದ್ದಾರೆ. ಹಾಗೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ಗೆ ಅಂದ್ಬಿಟ್ಟು ನನ್ನ ಜೊತೆ ವರ್ಕಿಗೆ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಡಿಯೂರಲ್ಲಿ ಇವತ್ತು ಬ್ರೈಡಲ್ ಮೇಕಪ್ ಬುಕ್ ಆಗಿತ್ತು. ಇವರು ನಮ್ಮ ಬ್ರೈಡ್ ಕವನ ಅಂತ. ಇವರ ಎಂಗೇಜ್ಮೆಂಟಲ್ಲಿ ಕೂಡ ನಾನೇ ಮೇಕಪ್ನ ಮಾಡಿಕೊಟ್ಟಿದ್ದೆ. ಆಗ ತುಂಬಾ ಇಷ್ಟಪಟ್ಟು ಮದುವೆಗೂ ಕೂಡ ಬುಕ್ ಮಾಡ್ಕೊಂಡಿದ್ರು. ಬ್ರೈಡ್ ಬರೋದು ಸ್ವಲ್ಪ ಲೇಟೇ ಆಗೋಯ್ತು. ನಾನು ಫೋರ್ ಫೋರ್ ತರ್ಟಿ ಒಳಗಡೆ ಎಲ್ಲ ಸಿಗಬೇಕಂತ ಹೇಳಿದ್ದೆ. ಸರಿ ಅಂದ್ಬಿಟ್ಟು ಅವ್ರು ಬಂದಿದ್ರು ಚೌಟ್ರಿಗೇನೋ, ಬಟ್ ಟೈಮ್ ಏನೋ ಚೆನ್ನಾಗಿಲ್ಲ ಅಂದ್ಬಿಟ್ಟು ಒಳಗಡೆ ಬಿಟ್ಟಿರಲಿಲ್ಲ, ಇನ್ನೂ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾವು ಕೂಡ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ರೂಮ್ಗೆ ಹೋಗಿ ಅವ್ರದ್ದು ಸ್ಯಾರಿ ಎಲ್ಲ ಪ್ರೀಪ್ಲೀಟ್ ಎಲ್ಲ ಮಾಡಿಕೊಂಡು, ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ದು ಮುಹೂರ್ತಮ್ ಸೀರೆ ಕೂಡ ಅದನ್ನು ಕೂಡ ಪ್ರೀಪ್ಲೀಟ್ ಎಲ್ಲ ಮಾಡಿ ಎತ್ತಿಟ್ಬಿಡೋಣ ಅಂತ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಟೈಮ್ ವೇಸ್ಟ್ ಮಾಡಬಾರ್ದು. ನಮ್ಮ ಕೆಲಸದಲ್ಲಿ ಆದಷ್ಟು ಎಷ್ಟು ನಾವು ಟೈಮ್ನ ಯೂಸ್ ಮಾಡ್ಕೊತೀವೋ ಅಷ್ಟು ನಮಗೇನೆ ಒಳ್ಳೆಯದು. ಹಾಗೆ ಕ್ಲೈಂಟ್ಸು ಕೂಡ ಖುಷಿ ಆಗ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಬ್ರೈಡು ನಮ್ಮ ಕೈಗೆ ಸಿಕ್ಕಿದಾಗ ಫೈವ್ ಫಾರ್ಟಿ ಆಗೋಗಿತ್ತು. ಬಂದ ತಕ್ಷಣ ನಾವು ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಸ್ಟೂಡೆಂಟ್ಸು ಹೇರ್ ಸ್ಟೈಲ್ಗೆಲ್ಲ ಅಸಿಸ್ಟ್ ಮಾಡ್ತಾ ಇದ್ದಾರೆ, ನಾನು ಮೇಕಪ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಸಿಕ್ಸ್ ತರ್ಟಿ ಸೆವೆನ್ ಒಳಗಡೆ ಆದರೂ ರೆಡಿಯಾಗಿ ಬ್ರೈಡ್ ಹೊರಗಡೆ ಹೋಗಲೇಬೇಕು ರಿಸೆಪ್ಷನ್ಗೆ. ಪಾಪ ಅವರು ಮಧ್ಯಾಹ್ನ ಊಟ ಬೇರೆ ಸರಿಗೆ ಮಾಡಿರಲಿಲ್ಲ ಅಂತ ಹೇಳ್ತಿದ್ರು. ಮತ್ತು ರಿಸೆಪ್ಷನ್ಗೆ ನಿಂತ್ಕೊಳ್ಳೋಕೆ ಎನರ್ಜಿ ಬೇಕಲ್ವಾ, ಹಂಗಾಗಿ ಏನಾದ್ರು ತಿನ್ಕೊಂಬಿಡಿ ಸ್ವಲ್ಪ ಅಂತ ಅವರ ಸಿಸ್ಟರ್ ತಂದರು. ಅವರು ಇವಾಗ ತಿನ್ನಿಸ್ತಿದ್ದಾರೆ. ಹಾಗೇನೆ ನಾನು ಮೇಕಪ್ನು ಕೂಡ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಈ ಥರ ಇರುತ್ತೆ ನಮ್ಮ ಒಂದು ವರ್ಕಲ್ಲಿ. ನಮ್ಮ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಹೋಗಿದ್ದ ಕಡೆ ಎಲ್ಲ ಆರಾಮಾಗಿ ಹಿಂಗೆ ಹೋಗಿ ಹಿಂಗೆ ಮಾಡಿ ಬಂದ್ಬಿಡ್ತೀವಿ ಅನ್ನೋ ಥರ ಇರಲ್ಲ ನೋಡಿ. ಮೇಕಪ್ ಎಲ್ಲ ಮಾಡೋವಾಗ ಮಾತಾಡಬಾರ್ದು, ಮತ್ತು ಈ ಥರ ಮೂಮೆಂಟ್ ಎಲ್ಲ ಮಾಡಬಾರ್ದು. ಬಟ್ ನಮಗಲ್ಲಿ ಇರೋವಂಥ ಟೈಮ್ ತುಂಬಾ ಕಡಿಮೆ, ಅವಾಗ ಏನು ಮಾಡೋಕ್ಕಾಗಲ್ಲ. ಹಂಗಂದ್ಬಿಟ್ಟು ಈಗ ಊಟ ಮಾಡೋಕ್ಕೆ ಹಾಫ್ ಆನ್ ಅವರ್ ಕೂಡ ಕೊಡೋಕ್ಕೂ ಆಗಲ್ಲ. ಹಂಗಾಗಿ ಹೇಗೋ ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಕೆಲಸನ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಹೊಟ್ಟೆ ತುಂಬಿದ್ರೇ ಮನುಷ್ಯ ಖುಷಿಯಾಗಿರೋಕ್ಕೆ ಸಾಧ್ಯ. ಮೇಕಪ್ ಎಸ್ ಏನೇ ಮಾಡಿಸ್ಕೊಂಡ್ರು ಏನೇ ಇದ್ದರೂ ಕೂಡ ಹೊಟ್ಟೆ ಹಶ್ವಾಗ್ತಿದೆ ಅಂದರೆ ಸ್ಟೇಜ್ ಮೇಲೆ ನಿಂತ್ಕೊಳ್ಳೋಕೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಹಂಗಾಗಿ ಊಟ ಕೂಡ ಹಾಗೆ ಮಾಡಿಕೊಂಡ್ರು. ಫೈನಲಾಗಿ ನಮ್ಮ ಬ್ರೈಡ್ದು ಸ್ಯಾರಿ, ಮೇಕಪ್, ಜುವೆಲ್ಸ್ ಎಲ್ಲ ಆದಮೇಲೆ ಹೇಗೆ ಕಾಣಿಸ್ತಿದ್ರು ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನಗಂತೂ ಪರ್ಸ್ನಲಿ ಈ ಲುಕ್ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು, ಅವ್ರಿಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಹಾಗೆ ಎಲ್ಲರೂ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಹೇಳಬೇಕು, ಇವರ ಊರಲ್ಲಿ ಆಲ್ಮೋಸ್ಟ್ ಇದು ನಾನು ಮೂರನೇ ಬ್ರೈಡ್ ವರ್ಕ್ನ ಮಾಡ್ತಾ ಇರೋದು. ಒಬ್ರದನ್ನ ಫಸ್ಟ್ ಎಂಗೇಜ್ಮೆಂಟ್ಗೆ ಹೋಗಿ ಮಾಡಿದ್ವಿ, ಅವ್ರಿಗೆ ಇಷ್ಟ ಆದಮೇಲೆ ಅವ್ರ ಮದುವೆಗೂ ಕೂಡ ಮಾಡಿಸ್ಕೊಂಡಿದ್ರು. ಅದೇ ಥರ ಒಬ್ರನ್ನ ನೋಡಿ ಒಬ್ಬರು ಇಷ್ಟಪಟ್ಟು ನಮಗೆ ವರ್ಕ್ನ ಕೊಟ್ಟಿರೋ ಅಂಥದ್ದು. ಫೈನಲಾಗಿ ಅವ್ರು ಹೇಳ್ತಿದ್ರು, ನಮ್ಮ ಬ್ರೈಡು ನಮ್ಮ ಊರವರೆಲ್ಲ ಕಾಯ್ತಾ ಇದ್ದಾರೆ ಯಾವ ರೀತಿ ನಾನು ಕಾಣಿಸ್ತೀನಿ ಅಂತ ನೋಡೋದಕ್ಕೆ ಅಂತ. ನನಗೂ ಕೂಡ ಅಷ್ಟೇ ಎಕ್ಸೈಟ್ಮೆಂಟ್ ಇತ್ತು, ಹೇಗೆ ಬರುತ್ತೆ ಫೈನಲ್ ಲುಕ್ ಅಂತ. ಫೈನಲಾಗಿ ಈ ಥರ ಬಂದಿತ್ತು ರಿಸೆಪ್ಷನಲ್ಲಿ ಎಚ್ ಡಿ ಮೇಕಪ್ ಲುಕ್ಕು. ಹಾಗೆ ಅವ್ರ ಅಮ್ಮಂಗೂ ಕೂಡ ಕಾಂಪ್ಲಿಮೆಂಟ್ರಿಯಾಗಿ ಸಿಂಪಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಮಾಡಿ ಕೊಟ್ಟಿದ್ವಿ. ಬಟ್ ಡೀಟೈಲಿಂಗಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬ್ರೈಡ್ ರೂಮಲ್ಲೇ ಎಲ್ಲರೂ ಕೂಡ ರೆಡಿ ಆಗ್ತಿದ್ರು. ಹಂಗಾಗಿ ವೀಡಿಯೋ ಎಲ್ಲ ಅಷ್ಟು ತೆಗಿಯೋದಕ್ಕಾಗಲಿಲ್ಲ. ಮತ್ತು ಟೈಮ್ ಕೂಡ ಸಿಕ್ಕಾಪಟ್ಟೆ ಕಡಿಮೆ ಇತ್ತು ನಮ್ಮ ಹತ್ರ. ಹಂಗಾಗಿ ಫೈನಲ್ಲಾಗಿ ನಮ್ಮ ಬ್ರೈಡ್ ಈ ರೀತಿ ಕಾಣಿಸ್ತಿದ್ರು. ಫೋಟೋಶೂಟ್ ಕೂಡ ಆಯಿತು. ರೂಮಿಗೆ ಬಂದು ಮೇಕಪ್ದು ಶಾರ್ಟ್ಸ್ ಎಲ್ಲ ತಗೊಂಡು, ಮತ್ತು ಕೆಲವೊಂದಷ್ಟು ಸಿಂಗಲ್ ಫೋಟೋಸ್ ಸಿಗೋದೇ ಈ ಟೈಮಲ್ಲಿ. ಮತ್ತು ಅವ್ರು ಸ್ಟೇಜ್ ಮೇಲೆ ಹೋಗ್ಬಿಟ್ರು ಅಂದರೆ ಅವ್ರಿಗೆ ಫೋಟೋಸ್ ಎಲ್ಲ ಅಷ್ಟು ನೀಟಾಗಿ ಬರಲ್ಲ, ಜನಗಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ. ಹಾಗೆ ಅವರು ಕೂಡ ಟಯರ್ಡ್ ಆಗೋಗ್ತಾರೆ ಒಂದು ಎರಡು ಅವರ್ ಆಗ್ತಿದ್ದಂಗೆ. ರಿಸೆಪ್ಷನ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಲೆವೆನ್ನು ಟ್ವೆಲ್ ಆಗೋಗ್ಬಿಡುತ್ತೆ ಈಗಂತೂ. ಅದು ಸ್ಯಾಟರ್ಡೆ ಸ್ಯಾಟರ್ನ್ ಸಂಡೇ ಮದುವೆ ಇತ್ತು ಅಂದರೆ ಆಲ್ಮೋಸ್ಟ್ ಜನ ಎಲ್ಲ ಬರೋದೇ ರಿಸೆಪ್ಷನ್ಗೆ ಸ್ಯಾಟರ್ಡೆ, ಹಂಗಾಗಿ ಟೈಮ್ ಸಿಗಲ್ಲ ಅಂದ್ಬಿಟ್ಟು ಅವ್ರಿಗೂ ಕೂಡ ಕ್ಯಾಮ್ರಾಮೆನ್ಗಳಿಗೆ ಈ ಒಂದು ಟೈಮ್ನ ಅವರು ಯೂಸ್ ಮಾಡ್ಕೊತಾರೆ. ನಮ್ಮ ರಿಂಗ್ ಲೈಟ್ನ ಯೂಸ್ ಮಾಡಿಕೊಂಡು ಅವರು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ರು. ಫೈನಲ್ ವೀಡಿಯೋ ಕೂಡ ಕಳಿಸಿದ್ರು ನಮ್ಮ ಬ್ರೈಡು, ತುಂಬಾ ಚೆನ್ನಾಗಿ ಬಂದಿದೆ. ಕ್ಯಾಂಡಿಡ್ ವೀಡಿಯೋಸ್ ಕೂಡ ಎಲ್ಲ ಮಾಡಿಸಿದ್ರು, ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು, ಸ್ಯಾರಿ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಹಾಗೆ ಜ್ಯುವೆಲ್ಸ್, ಹೇರ್ ಸ್ಟೈಲ್ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ನಮಗಂತೂ ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ ಹೇಳ್ತಿದ್ರು, ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ ಅಂತ ತುಂಬಾ ಖುಷಿಪಟ್ಟರು. ಅವರು ರಿಯಲ್ ಬ್ರೈಡ್ ಎಕ್ಸ್ಪೀರಿಯನ್ಸ್ನ ಇವತ್ತು ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಖುಷಿಪಟ್ಟರು. ಬೇರೆ ಕಡೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ಅಷ್ಟೇ ನೋಡಿರ್ತಾರೆ, ತುಂಬ ಹತ್ರದಿಂದ ಈ ಥರ ಎಲ್ಲೂ ನೋಡಿರಲ್ಲ. ಹಾಗೆ ನಾವು ವರ್ಕ್ ಮಾಡೋದನ್ನು ನೋಡಿದ್ರೆ ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಅವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ಬರುವಂಥ ವೆಡ್ಡಿಂಗ್ ಸೀಸನಲ್ಲಿ ಆಲ್ಮೋಸ್ಟು ಎಲ್ಲ ಬುಕ್ ಆಗಿದೆ. ಇನ್ನು ಯಾರಿಗಾದರೂ ಡೇಟಲ್ಲಿ ಏನಾದರೂ ನಾನು ಫ್ರೀ ಇದ್ದೀನಿ ಅಂದರೆ ಖಂಡಿತ ಮಾಡಿಕೊಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮ್ಮ ಒಂದು ಸ್ಪೆಷಲ್ ಡೇಗೆ makeup, hair style, sari, jewels ಈ ಥರ ಏನಾದರೂ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಇಲ್ಲ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹಾಕಿರ್ತೀನಿ, ಮತ್ತು ಇನ್ಸ್ಟಾಗ್ರಾಮ್ I D ಕೂಡ ಇರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ನಮ್ಮ ವರ್ಕ್ನ ನೋಡಿ ನಮಗೆ ಹೇಳ್ಬೋದು. ಯಾರಿಗಾದರೂ ಬೇಕಂದರೆ ಮೆಸೇಜ್ ಆರ್ ವಾಟ್ಸಪ್ಪಲ್ಲಿ ಕಾಲ್ ಆರ್ ಏನಾದರೂ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಒಂದು ಸ್ಪೆಷಲ್ ಡೇನ ಇನ್ನಷ್ಟು ಕಲರ್ಫುಲ್ಲಾಗಿ ಮಾಡಿಕೊಡೋದಕ್ಕೆ ನಾನು ಕೂಡ ರೆಡಿ ಇದ್ದೀನಿ ಅಂತಲೇ ಹೇಳ್ಬೋದು. ಫೈನಲ್ ಆಗಿ ನಮ್ಮ ಬ್ರೈಡ್ನ ರಿಸೆಪ್ಷನಿಗೆ ಕಳಿಸ್ಕೊಟ್ಟು ನಾವು ನಮ್ಮ ಊರ ಕಡೆ ವಾಪಸ್ ಬರೋ ಅಷ್ಟರಲ್ಲಿ ಏಯ್ಟ್ ಫಾರ್ಟಿ ಆಗಿತ್ತು. ಬಂದ ತಕ್ಷಣ ಮನೇಲಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಮತ್ತೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಇವಾಗ ಮುಹೂರ್ತಮ್ಗೆ ನಮ್ಮ ಬ್ರೈಡ್ನ ರೆಡಿ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಮುಹೂರ್ತಮ್ ಮೇಕಪ್ನ ಮುಗಿಸ್ಕೊಂಡು ನನಗೆ ಸೋಲೂರಲ್ಲಿ ಒಂದು ಎಂಗೇಜ್ಮೆಂಟ್ ಬುಕ್ ಆಗಿತ್ತು, ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಹಾಗಾಗಿ ಬ್ರೈಡ್ಗೆ ಹೇಳಿದ್ದೆ, ಸ್ವಲ್ಪ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡಿರಿ, ಒಂದು ಏಯ್ಟ್ ಅಷ್ಟರಲ್ಲಿ ನಾನು ರೆಡಿ ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳಿದೆ. ಅವ್ರದ್ದು ಮುಹೂರ್ತ ಇದ್ದಿದ್ದು ನೈನ್ ಓ ಕ್ಲಾಕಿಂದ ಒಂದು half an hour ಮು ಒನ್ ಅವರ್ ಮುಂಚೆ ರೆಡಿ ಆದರೆ ಅವ್ರಿಗೂ ಕೂಡ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಳಕ್ಕೆ ಟೈಮ್ ಸಿಗುತ್ತೆ. ಹಂಗಾಗಿ ಓಕೆ ಅಂದ್ಬಿಟ್ಟು ಅವರು ಒಪ್ಕೊಂಡು ನಾನು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿದ್ರು. ನಾವು ಕೂಡ ಈಗ ಹೋದ ತಕ್ಷಣ ಮೇಕಪ್ಪು ಮತ್ತು ಹೇರ್ ಸ್ಟೈಲ್, ಸ್ಯಾರಿ ಎಲ್ಲದನ್ನು ಮುಗಿಸಿ ಫೈನಲಾಗಿ ಈಗ ನಾನು ಫ್ಲವರ್ಸ್ನ ಸೆಟ್ ಮಾಡ್ತಾಯಿದ್ದೀನಿ. ನಮ್ಮ ಬ್ರೈಡ್ ಇದೇ ಥರ ಹೇರ್ ಸ್ಟೈಲ್ ಬೇಕಂತ ನಮಗೆ ಮೇಕಪ್ ಬುಕ್ ಮಾಡುವಾಗಲೇ ಕೇಳಿದರು, ಈ ಥರ ಮಾಡಿಸ್ತೀನಿ ನಾನು, ಈ ಜಡೆ ಹಾಕ್ಕೊಡಿ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಈಗ ಅವ್ರು ಕೇಳಿದ, ಇದು ಈಗ ಟ್ರೆಂಡ್ ಆಗಿದೆ ಇತ್ತೀಚೆಗೆ, ಈ ಥರ ಮಾಮೂಲಿ ಪೆಟಲ್ಸ್ ಜಡೆ, ಮೊಗ್ಗಿನ ಜಡೆ ಎಲ್ಲ ಹೋಯ್ತು. ಇವಾಗ ಈ ಥರ ಮೊಗ್ಗಿನ ಜಡೆ ಮೇಲೆ ಜಡೆ ಬಂಗಾರನ ಫಿಕ್ಸ್ ಮಾಡಿರ್ತಾರೆ, ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮಾಡಿಸಿದ್ರು, ಅದನ್ನು ಕೂಡ ಎಲ್ಲ ಸೆಟ್ ಮಾಡಿ ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ಕೂಡ ಅವ್ರ ಅಮ್ಮಂಗೆ ಸಿಂಪಲ್ಲಾಗಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿನೂ ಕೂಡ ಮಾಡಿ ಕೊಟ್ಟಿದ್ವಿ. ಹಾಗೆ ನಮ್ಮ ಬ್ರೈಡು ಆರ್ಟಿಫಿಷಿಯಲ್ ನೈಲ್ಸ್ನ ಕೇಳಿದರು.
ಅದನ್ನು ಕೂಡ ಇವಾಗ ಫಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ ಅವರ ಸ್ಯಾರಿಗೆ ಮ್ಯಾಚ್ ಆಗೋ ಥರ. ಫೋಟೋಸಿಗೆಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅವ್ರದ್ದು ನೈಟ್ ನೈಲ್ ಕಲರ್ ಏನಿತ್ತು ಅದನ್ನೆಲ್ಲ ರಿಮೂವ್ ಮಾಡಿ ಈಗ ಎಕ್ಸ್ಟೆನ್ಷನ್ನು ಆರ್ಟಿಫಿಷಿಯಲ್ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಅವ್ರಿಗೆ ನೈಲ್ ಆರ್ಟ್ ಎಲ್ಲ ಬಂದು ಮಾಡಿಸ್ಕೊಳ್ಳೋಕೆ ಟೈಮ್ ಇರಲಿಲ್ಲ, ಹಂಗಾಗಿ ಆರ್ಟಿಫಿಷಿಯಲ್ಲೇ ಹಾಕ್ಕೊಡಿ ಸಾಕಂತ ಕೇಳಿದರು. ಹಂಗಾಗಿ ಇವಾಗ ಹಾಕಿ ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಮಾರ್ನಿಂಗ್ ಆಲ್ಮೋಸ್ಟ್ ಮುಹೂರ್ತಮಲ್ಲಿ ಮ್ಯಾಟ್ ಫಿನಿಶ್ ಲುಕ್ ಬರುತ್ತೆ. ಅಂದರೆ ರಿಸೆಪ್ಷನಲ್ಲಾದರೆ ಸ್ವಲ್ಪ ಗ್ಲಾಸ್ ಫಿನಿಶ್ ಬರುತ್ತೆ, ಲೈಟಿಂಗ್ಸಲ್ಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅದು. ಮಾರ್ನಿಂಗಲ್ಲಿ ಮುಹೂರ್ತದಲ್ಲಿ ಹತ್ರದಿಂದ ತುಂಬ ನೋಡ್ತಾರೆ ಜನ ಅಂದ್ಬಿಟ್ಟು ಆದಷ್ಟು ಮ್ಯಾಟ್ ಫಿನಿಶಲ್ಲಿ ಮೇಕಪ್ನ ಮಾಡ್ತೀವಿ. ಹಾಗೆ ವಾಟರ್ ಪ್ರೂಫ್ ಮೇಕಪ್ ಕೂಡ ಆಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಇರಬೇಕಲ್ಲ. ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ವರೆಗೂ ಮೇಕಪ್ ಸ್ಟೇ ಇರುತ್ತೆ ಅಂತಲೇ ಹೇಳ್ಬೋದು ಬ್ರೈಡ್ಸ್ದು. ಫೈನಲಾಗಿ ಅವರ ಒಂದು ಲುಕ್ ಈ ಥರ ಬಂದಿತ್ತು. ಡಿಫ್ರೆಂಟಾಗಿ ಕಲರ್ ಕಾಂಬಿನೇಷನ್ ಸ್ಯಾರಿನ ತೊಗೊಂಡಿದ್ರು, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತಂತಲೇ ಹೇಳ್ಬೋದು. ಹಾಗೆ ಅವರ ಫ್ರೆಂಡ್ಸ್ ಕೂಡ ಮಾರ್ನಿಂಗು ಹೇರ್ ಸ್ಟೈಲು ಸ್ಯಾರಿ ಈ ಥರದ್ದೆಲ್ಲ ಮಾಡಿಸ್ಕೊಂಡ್ರು. ನೈಟು ಅವ್ರಿಗೆ ಇಷ್ಟ ಆಗಿದ್ದಕ್ಕೆ ಅವ್ರು ಕೇಳಿದ ಥರ ಅವ್ರಿಗೆ ಮಾಡಿಕೊಟ್ವಿ. ಹಾಗೆ ಅವ್ರ ಅಮ್ಮಂಗೂ ಕೂಡ ರೆಡಿ ಮಾಡಿಕೊಟ್ಟು ನಾವು ಅಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಅಂತೂ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಹಾಗೆ ನನಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು. ಹಾಗೆ ಟಿಫನ್ ಮಾಡೋಕ್ಕೆ ಮದುವೆ ಮನೇಲಿ ಮಾಡ್ಕೊಂಡು ಹೋಗಿ ಅಂದರು, ಬಟ್ ನಾವು ಎಲ್ಲೂ ಕೂಡ ಮಾಡಲ್ಲ. ಹಂಗಾಗಿ ಮನೆಯವರು ನಾವು ಬರೋ ಅಷ್ಟರಲ್ಲಿ ಪಾರ್ಸಲ್ನ ತಂದು ಇಟ್ಕೊಂಡಿದ್ರು. ಹಾಗೆ ಬರ್ತಾ ಕಾರಲ್ಲೇ ತಿನ್ಕೊಂಡು ನಾವಿವಾಗ ಎಂಗೇಜ್ಮೆಂಟ್ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಇಲ್ಲೂ ಇವರು ಒಂದು ಟೆನ್ ತರ್ಟಿ ಲೆವೆನ್ ಒಳಗಡೆ ರೆಡಿ ಇರಬೇಕು ಗ್ರೂಮ್ನ welcome ಮಾಡೋದಕ್ಕೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಅವ್ರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ನೈನ್ ಓ ಕ್ಲಾಕ್ ಅಷ್ಟರಲ್ಲಿ ಬರ್ತೀನಿ ನಾನು ಅಂತ ಹೇಳಿದ್ದೆ. ಕರೆಕ್ಟಾಗಿ ಒಂದು ನಿಮಿಷ ಹೆಚ್ಚು ಕಡಿಮೆ ಆಗಿತ್ತು ಅಷ್ಟೇ. ಕರೆಕ್ಟಾಗಿ ಆ ಟೈಮ್ಗೆ ಹೋಗಿ ನಾನಿವಾಗ ಫಸ್ಟು ನಮ್ಮ ಬ್ರೈಡ್ನ ಗ್ರೂಮ್ನ welcome ಮಾಡೋದಕ್ಕೆ ಸಿಂಪಲ್ಲಾಗಿ ಲೆಹೆಂಗಾನ ಹಾಕ್ಕೊಂಡು ತುಂಬಾ ಸಿಂಪಲ್ಲಾಗಿ ಮೇಕಪ್ ಹೇರ್ ಸ್ಟೈಲ್ನ ಕೇಳಿದರು, ಅದನ್ನು ಮಾಡಿಕೊಟ್ವಿ. ಅವ್ರನ್ನ ಕಳಿಸೋ ಅಷ್ಟರಲ್ಲಿ ಎಕ್ಸ್ಟ್ರಾ ಮೆಂಬರ್ಸ್ ಕೂಡ ಇದ್ದರು. ಇಲ್ಲೊಂದು three to four members extra ಕೂಡ ಇದ್ದರು. ಅವ್ರಿಗೆ ಈಗ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಮೇಕಪ್ಪು ಹೇರ್ ಸ್ಟೈಲು ಎಲ್ಲ ಒಬ್ಬೊಬ್ರು ಒಂದೊಂದು ಮಾಡ್ತಾ ಇದ್ದಾರೆ. ಈಗ ನಮ್ಮ ಬ್ರೈಡ್ ಫಸ್ಟ್ ಲುಕ್ ಈ ಥರ ಇತ್ತು. ಸಿಂಪಲ್ ಆದರೂ ಕೂಡ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಬ್ಬರು ಅವರ ಕಸಿನ್ನು ಬರೀ ಹೇರ್ ಸ್ಟೈಲ್ ಮಾತ್ರ ಕೇಳಿದ್ರು, ಅದನ್ನು ಎಕ್ಸ್ಟೆನ್ಷನ್ ಎಲ್ಲ ಫಿಕ್ಸ್ ಮಾಡಿ ಅವ್ರಿಗೆ ಹೇರ್ ಸ್ಟೈಲ್ ಕೂಡ ಮಾಡಿ ಕೊಟ್ವಿ. ಹಾಗೆ ಅವರ ಅತ್ತಿಗೆ ಇದ್ದಿರು ಇವರೆಲ್ಲ ಇಬ್ಬರು ಇದ್ದರು, ಅವ್ರಿಗೂ ಕೂಡ ಸಿಂಪಲಾಗಿ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದರು. ಅವ್ರು ಯಾವ ರೀತಿ ಕೇಳಿದ್ರು, ಅವರ ರಿಕ್ವೈರ್ಮೆಂಟ್ಸ್ ಏನಿದೆ ಅದಕ್ಕೆ ತಕ್ಕಾಗೆ ನಾವು ಕೂಡ ಇಲ್ಲಿ ವರ್ಕ್ನ ಮಾಡಿಕೊಟ್ವಿ. ಒಟ್ಟಿನಲ್ಲಿ ಕಂಪ್ಲೀಟಾಗಿ ವರ್ ಫಂಕ್ಷನ್ ಶುರುವಾಗೋ ಟೈಮ್ಗೆ ಎಲ್ಲರೂ ಕೂಡ ರೆಡಿಯಾಗಿ ಹೊರಗಡೆ ಹೋದರು. ಅದಂತೂ ಫುಲ್ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಫಂಕ್ಷನ್ಗಳು ಆಲ್ಮೋಸ್ಟ್ ಗಡಿ ಬಿಡಿಯಲ್ಲೇ ನಡೀತಾ ಇರುತ್ತೆ. ಹಂಗಾಗಿ ನಮ್ಮಿಂದ ಲೇಟ್ ಆಗಬಾರ್ದು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಆದಷ್ಟು ಆ ಥರ ಆಗಲ್ಲ. ನೆಕ್ಸ್ಟು ನಮ್ಮ ಬ್ರೈಡ್ ಬಂದರು, ಅವರಿಗೆ ಸ್ಯಾರಿ ಎಲ್ಲ ಪ್ರೀಪ್ಲೀಟ್ ಮಾಡ್ಕೊಂಡು ಹೋಗಿದ್ವಲ್ಲ ಅದನ್ನೆಲ್ಲ ಹಾಕಿ ಮೇಕಪ್ನ ಒಂದು ಸ್ವಲ್ಪ ಟಚಪ್ ಮಾಡಿ ಮತ್ತು ಅವ್ರ ಹೇರ್ ಸ್ಟೈಲ್ನ ಚೇಂಜ್ ಮಾಡಿಕೊಡಿ ಅಂತ ಕೇಳಿದರು. ಹೇರ್ ಸ್ಟೈಲ್ನ ಕೂಡ ಚೇಂಜ್ ಮಾಡಿ ಈಗ ಅವ್ರನ್ನ ಎಂಗೇಜ್ಮೆಂಟ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ಅವ್ರು ಹೇಳಿದ್ರು ಹೋದ ತಕ್ಷಣ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಡ್ತಾರೆ, ನಂಗೆ ಅದನ್ನೊಂದು ಸ್ವಲ್ಪ ರಿಮೂವ್ ಮಾಡಿಕೊಟ್ಟೋಗಿ ಫೋಟೋಸ್ ಎಲ್ಲ ತೆಗೆಸ್ಕೋಬೇಕು ಅಂದ್ಬಿಟ್ಟು ಸರಿ ಆಯ್ತಂತ ಅವರು ಬರೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ಇವಾಗ ನೋಡಿ ಯಾವ ರೇಂಜ್ಗೆ ಅರಿಶಿನ ಕುಂಕುಮ ಇಟ್ಟಿದ್ದಾರೆ ಅಂತ. ಅದು ನಾವೇನು ಮಾಡೋಕ್ಕಾಗಲ್ಲ, ದೊಡ್ಡವರಿಗೆ ಹೇಳೋಕ್ಕಾಗಲ್ಲ. ಕೆಲವರು ಗೊತ್ತಿರೋರು ಚಿಕ್ಕದಾಗಿ ಇಡ್ತಾರೆ, ಇನ್ನು ಕೆಲವರು ಅದೇನು ಅಂತ ಗೊತ್ತಿಲ್ಲ, ಶಾಸ್ತ್ರ ಮಾಡಿ ಅಂತಂದರೆ ಇಷ್ಟು ಈ ರೇಂಜಿಗೆ ಮಾಡಿಬಿಡ್ತಾರೆ. ಕೆನ್ನೆ ಮೇಲೆಲ್ಲ ಫುಲ್ ಅರಿಶಿನ ಎಲ್ಲ ಮಾಡಿಬಿಟ್ಟಿದ್ರು. ಮತ್ತು ಆ ಕುಂಕುಮನೂ ಅಷ್ಟು ದೊಡ್ಡದಾಗಿ ಇಟ್ಟು ಕಳಿಸಿದ್ರು. ನಿಜ ಫೋಟೋಸ್ ಎಲ್ಲ ಹಾಳಾಗುತ್ತೆ ಈ ಥರ ಜಾಸ್ತಿ ಎಲ್ಲ ಹಚ್ಚಿಟ್ರೆ, ಹಚ್ಬಿಟ್ಟು ಕಳಿಸಿದ್ರೆ ಫೋಟೋಸಲ್ಲೆಲ್ಲ ಒಂಥರ ಕಾಣಿಸ್ಬಿಡ್ತಾರೆ. ಹಂಗಾಗಿ ಎಲ್ಲ ರಿಮೂವ್ ಮಾಡಿಸ್ಬಿಟ್ಟು ಶಾಸ್ತ್ರಕ್ಕೆ ಅಂತ ಒಂದು ಸ್ವಲ್ಪ ಬಿಟ್ಟಿದ್ವಿ ನಾವು, ಫುಲ್ ಏನು ರಿಮೂವ್ ಮಾಡಿರಲಿಲ್ಲ. ಮತ್ತು ಕುಂಕುಮನ ಚಿಕ್ಕದಾಗಿ ಇಟ್ಕೊಡಿ ಅಂತ ಕೇಳಿದ್ರು. ಸರಿ ಅಂದ್ಬಿಟ್ಟು ಅವ್ರು ಕೇಳಿದ ಥರನೇ ಕುಂಕುಮನ ಕೂಡ ಚಿಕ್ಕದಾಗಿಟ್ಟು ಮತ್ತೊಂದು ಸಲ ಮೇಕಪ್ ಎಲ್ಲ ಟಚಪ್ ಮಾಡಿ ಸ್ಪ್ರೇ ಎಲ್ಲ ಮಾಡಿಕೊಟ್ಟು ನಾವು ಅಲ್ಲಿಂದ ಹೊರಟ್ವಿ. ನಮ್ಮ ಬ್ರೈಡ್ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ರು. ಯಾಕಂದರೆ ಅವ್ರ ಅಣ್ಣನ ಮದುವೆಯಲ್ಲಿ ಅವ್ರಿಗೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗಿತ್ತು. ಒಂದು ಸಲ ಏನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದರೆ ಅದು ಲೈಫ್ ಟೈಮ್ ನೆನಪಿರುತ್ತೆ. ಯಾಕಂದರೆ ಮತ್ತೆ ಆ ಥರ ಅದೇ ಥರ ಆಗಿ ನಮ್ಮ ಒಂದು ಸ್ಪೆಷಲ್ ಡೇ ಹಾಳಾಗ್ಬಿಡುತ್ತಲ್ಲ ಅಂತ ಕೆಲವರು ಟೆನ್ಷನಲ್ಲಿ ಇರ್ತಾರೆ. ಹಾಗೆ ನಮ್ಮ ಬ್ರೈಡ್ ಕೂಡ ನಂಗೆ ಒಂದ್ಸಲ ಟ್ರಯಲ್ ಮೇಕಪ್ನ ಮಾಡಿಕೊಡಿ ಅಂತ ಕೇಳಿದರು. ಸರಿ ಆಯ್ತಂತ ನಾನು ಹೇಳಿದ್ದೆ. ಬಟ್ ಅವ್ರಿಗೆ ಬರೋದಕ್ಕೆ ಟೈಮ್ ಆಗಲಿಲ್ಲ ಅಂದ್ಬಿಟ್ಟು ಬರಲ್ ಬರಲಿಲ್ಲ. ಮತ್ತು ಅವ್ರು ಹೇಳಿದ್ರು ಓಕೆ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ಇದೆ, ಮಾಡಿಕೊಡಿ ಅಂತ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅದೇ ಥರನೇ ಹೇಳಿದರು. ಅದನ್ನು ನಾನಿವತ್ತು ಉಳಿಸ್ಕೊಂಡೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಲ್ಲರೂ ಕೂಡ ತುಂಬಾ ಖುಷಿ ಪಟ್ಟರು. ಹಾಗೆ ನಮ್ಮ ಬ್ರೈಡ್ ಕೂಡ ಅಷ್ಟೇ ಫುಲ್ ಖುಷಿಯಾದರು. ಹಾಗೆ ಮದುವೆಗೂ ಕೂಡ ನೀವೇ ಮಾಡಿಕೊಡಿ ಅಂತ ಆಲ್ರೆಡಿ ಹೇಳಿದ್ದಾರೆ. ಈ ಥರ ಒಂದು ರಿವ್ಯೂ ತೊಗೊಳ್ಳೋದು ನಿಜವಾಗ್ಲೂ ತುಂಬಾ ಕಷ್ಟ. ಯಾಕಂದರೆ ಅಷ್ಟು ಅವರು ಡೌಟಲ್ಲಿದ್ದರು. ಮೇಕಪ್ ಮಾಡಿಸ್ಕೊಳ್ಳುವಾಗಲೂ ಅಷ್ಟೇ ಅದನ್ನೇ ಹೇಳ್ತಾಯಿದ್ರು, ನನಗೆ ಶೇಡ್ ನೋಡಿಕೊಂಡು ನೀಟಾಗಿ ಮಾಡಿಕೊಡಿ, ನಾನು ನನ್ನ ಥರನೇ ಇರಬೇಕು, ಬೇರೆ ಯಾರೋ ಅನ್ನೋ ಥರ ಕಾಣಬಾರ್ದು, ಆ ಥರ ಮಾಡಿಕೊಡಿ ಅಂತಲೇ ಕೇಳಿದರು. ಅವ್ರು ಕೇಳಿದ ಥರನೇ ಮಾಡಿಕೊಟ್ಟಿದ್ವಿ. ಫೈನಲಾಗಿ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಕರೆಕ್ಟ್ ಟೈಮಿಗೂ ಕೂಡ ರೆಡಿ ಮಾಡಿ ಕಳಿಸಿದ್ವಲ್ಲ, ಖುಷಿ ಆಯಿತು.
ಬಂದಿದೆ. ನಾನು ಅನ್ಕೊಂಡಿಲ್ಲ, ಅಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ.
ಹಾಂ ಹ್ಞೂ
ಬಟ್ ಹೇರ್ ಸ್ಟೈಲ್ ಅಂತೂ ನಾನು ತುಂಬ ಚೆನ್ನಾಗಿ ಕೇಳಿದ್ದೆ, ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. Thank ಹಾಂ, ಹುಡುಗಿದು ತುಂಬ ಚೆನ್ನಾಗಿದೆ, ನನಗಿಂತ ತುಂಬ ಚೆನ್ನಾಗಿದೆ ಅವ್ರದ್ದು.
ಇಷ್ಟ ಆಯ್ತಾ ನಿಮಗೆ? ಹುಡುಗಿದು ಏನನ್ನಿಸ್ತು? ಅವರಿಗೆ ಸ್ವಲ್ಪ ನಿಮ್ಗೆ ಡೌಟ್ ಇತ್ತಲ್ವ, ಟ್ರಯಲ್ ಎಲ್ಲ ಕೇಳಿದ್ರಿ ನೀವು, ಬೇಕಿತ್ತಾ?
ಹಾಂ, ಅವ್ರು ಕೇಳಿದ್ರಿ ಡೆಮೋ ಬೇಕಂತ ಕೇಳಿದ್ರಿ.
ಬೇಕು, ಇಷ್ಟ ಆಯ್ತಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರದ್ದು ಚೆನ್ನಾಗಿ ಬಂದಿದೆ. Thank you.
ಮದುವೆಗೆ ಮದುವೆಗೆ ಹೇಳ್ತೀರಾ?
ಮದುವೆಗೆ ಈಗಲೇ ಬುಕ್ ಮಾಡಿಬಿಟ್ಟಿರ್ತೀವಿ ನಿಮ್ಮನ್ನ, ಡೇಟ್ ಗೊತ್ತಿದೆಯಲ್ಲ, ಹೇಳಿದ್ದೀವಲ್ಲ ನಿಮಗೆ.
ಹಾಂ, ಓಕೆ, thank you.
ಹಾಂ, Thank you ಅಕ್ಕ, thank you so much.
ನೋಡಿದ್ರಲ್ಲ ಫೈನಲ್ ಆಗಿ ಫ್ಯಾಮಿಲಿ ಮೆಂಬರ್ಸ್ದು ರಿವ್ಯೂ ಹೇಗಿತ್ತು ಅಂತ. ಇವರು ಕೂಡ ನನಗೆ ಒಂದು ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳಿದರು. ಫೈನಲಾಗಿ ಅವರು ಕೂಡ ತುಂಬಾ ಖುಷಿ ಆದ್ರಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಕೆಲವೊಂದಷ್ಟು ಫೋಟೋಸ್ನ ಈಗ ನಾನು ಶೇರ್ ಮಾಡ್ತಾಯಿದ್ದೀನಿ ಫೈನಲ್ ಹೇಗೆ ಬಂದಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಒಂದು ಸ್ಪೆಷಲ್ ಒಕೇಶನ್ಗೆ ಏನಾದರೂ makeup, hair style, sari, jewels, any ಮೇಕಪ್ಪಿಗೆ ಸಂಬಂಧಪಟ್ಟಂಥ ಸರ್ವಿಸಸ್ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ವರ್ಕ್ ಮಾಡಬೇಕಂತ ನನಗೂ ಕೂಡ ತುಂಬಾ ಆಸೆ ಇದೆ. ವಿಡಿಯೋ ನೋಡ್ತಾ ಇರೋರ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ರೀಸನಬಲ್ ಪ್ರೈಸಲ್ಲಿ ನಿಮ್ಮ ಒಂದು ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲ್ ಆಗಿ ಮಾಡಿಕೊಡ್ಬೇಕನ್ನೋದು ನನಗೂ ಕೂಡ ಆಸೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.